ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಹಿಂದಿನ ಸಂಚಿಕೆಗಳಲ್ಲಿ ಕತ್ತು ಮತ್ತು ಸೊಂಟ ನೋವುಗಳ ಬಗ್ಗೆ ತಿಳ್ಕೊಂಡ್ವಿ. ಇವತ್ತು ನಾವು ಮೊಣಕಾಲಿನ ನೋವು ಅಂದರೆ ಮಂಡಿ ನೋವು, ನೀ ಪೇನ್ ಏನಕ್ಕೆ ಬರುತ್ತೆ, ಏನಕ್ಕೆ, ಯಾಕೆ, ಏನಕ್ಕೆ ಬರುತ್ತೆ, ಇದನ್ನು ನಾವು ಯಾವ ರೀತಿ ಯೋಗದ ಅಭ್ಯಾಸಗಳಿಂದ ನಾವು ಇದನ್ನು ಯಾವ ರೀತಿ ಕಾಪಾಡ್ಕೊಳ್ಬೋದು, ಇನ್ನೂ ಚೆನ್ನಾಗಿ ಯಾವ ರೀತಿ ನಮ್ಮ ಕಾಲುಗಳನ್ನು ಚೆನ್ನಾಗಿ ಇಟ್ಕೊಳ್ಬೋದು, ಅದರ ಬಗ್ಗೆ ನೋಡೋಣಂತೆ. ಮೊದಲನೇ ಆದಂಥದ್ದು ಏನಕ್ಕೆ ಬರುತ್ತೆ ಅಂತ. ಇತ್ತೀಚೆಗೆ ಏನಾಗಿದೆ ಅಂತಂದರೆ ಎಲ್ಲರದು ಸೆಡೆಂಟ್ರಿ ಲೈಫ್ ಸ್ಟೈಲ್, ಅಂದರೆ ನಾವು ಒಂದು ಕುತ್ಕೊಂಡೇ ಇರೋದು, ಇಲ್ಲ ಲ್ಯಾಕ್ ಆಫ್ ಎಕ್ಸಸೈಸ್ ಅಥವಾ ವೇರ್ ಆ್ಯಂಡ್ ಟೇರ್, ಅಂದರೆ ತುಂಬ ನಾವು ಜಾಸ್ತಿ ಮೊಣಕಾಲನ್ನು ಜಾಸ್ತಿ ಉಪಯೋಗಿಸುವಂಥದ್ದು, ಅಂದರೆ ನಾವು ಒಂದೇ ಭಂಗಿಯಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋರು, ಜಾಸ್ತಿ ನಿಂತು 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 ಏನಾಗ್ತದೆ ಅಂತಂದರೆ ಮೊಣಕಾಲು ಒಳಗಡೆ ಇರುವಂಥ ಗೊಜ್ಜು ನಿಧಾನಕ್ಕೆ ಕರಗ್ತಾ ಹೋಗುತ್ತೆ. ಆಮೇಲೆ ಎರಡೂ ಮೂಳೆಗಳಲ್ಲಿ ಅದಕ್ಕೆ ಆರ್ಥರೈಟಿಸ್ ಅಂತ ಕರೀತಾರೆ, ಆಸ್ಟಿಯೋ ಆರ್ಥರೈಟಿಸ್ ಅಂತಲೂ ಕರೀತಾರೆ. ಈ ಆರ್ಥರೈಟಿಸು ನಿಧಾನಕ್ಕೆ ಬೋನ್ ತಿನ್ನಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದರಿಂದ ಏನಾಗ್ತದೆ ಅಂದರೆ ಎರಡು ಮಂಡಿ ಮಧ್ಯದಲ್ಲಿರೋ ಗ್ಯಾಪು ಅದನ್ನು ಕಡಿ ಅದು ಕಡಿಮೆ ಆಗ್ತಾ ಬರುತ್ತೆ. ಆ ಕಡಿಮೆ ಆದಾಗ ಏನಾಗ್ತದೆ, ಎರಡೂ ಮೊಣಕಾಲಿನ ಮಧ್ಯದಲ್ಲಿ ಫ್ರಿಕ್ಷನ್ ಅಂದರೆ ಉಜ್ಜಾಡೋದು, ಹಿಂಗೆ ಹಿಂಗೆ ಉಜ್ಜುತ್ತೆ ಹಿಂಗೆ. ಈ ಥರ ಉಜ್ಜಿದಾಗ ಏನಾಗುತ್ತೆ, ಕಾಲಲ್ಲಿ ಕರ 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 ಅಂತ ಶಬ್ದ ಬರೋದು, ಅಥವಾ ಕಾಲು ಬೆಂಡಾಗಿ ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಮೊಣಕಾಲು ನೋವು ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಇದೆಲ್ಲ ಏನಕ್ಕಾಗುತ್ತೆ ಅಂದರೆ ಲ್ಯಾಕ್ ಆಫ್ ಎಕ್ಸಸೈಸ್, ಅಂದರೆ ವ್ಯಾಯಾಮನೇ ಮಾಡಲ್ಲ, ಒಂದೇ ಭಂಗಿಯಲ್ಲೇ ಕುತ್ಕೊಳ್ಳೋದು, ಒಂದೇ ಭಂಗಿಯಲ್ಲೇ ನಿಂತ್ಕೊಳ್ಳೋದು. ಆಮೇಲೆ ನಮ್ಮ ಲೈಫ್ ಸ್ಟೈಲ್ ಕೂಡ ಅದೇ ಥರ ಇದೆ, ನಾವು ಆಹಾರ ತಿನ್ನೋದು ಕೂಡ ಅದೇ ಥರ ಇದ್ದಾವೆ. ಯಾವುದು ಒಳ್ಳೆ ಪೌಷ್ಟಿಕಾಂಶ ಇರುವಂಥ ಆಹಾರ ನಾವು ತಿನ್ನೋದು ಕಡಿಮೆ. ಹಾಗಾಗಿ ಏನಾಗ್ತದೆ ಅಂದರೆ ನೀ ಓವರ್ ಟೈಮ್, ಅಂದರೆ ಯಾವಾಗ ಇತ್ತೀಚೆಗೆ ಏನಾಗಿದೆ ಅಂದರೆ ಮೊದಲು ಮೊಣಕಾಲು ನೋವು ಅಂದರೆ ಅರವತ್ತರ ಮೇಲೆ ಬರ್ತಿದ್ದು, ಇತ್ತೀಚೆಗೆ ಏನಾಗಿದೆ, ನಲವತ್ತು ದಾಟ್ತಾ ಇದ್ದಂಗಲೇ ಮೊಣಕಾಲು ನೋವು ಸ್ಟಾರ್ಟ್ ಆಗಿದೆ. ಎಲ್ಲರಿಗೂ ಏನಂತಂದರೆ ಎಕ್ಸಸೈಸ್ ಇಲ್ಲ ಸರಿಯಾಗಿ, ಪ್ರಾಪರ್ ಡಯಟ್ ಮೇಂಟೈನ್ ಮಾಡಲ್ಲ, ನಿದ್ದೆ ಚೆನ್ನಾಗಿ ಮಾಡಲ್ಲ ಕರೆಕ್ಟಾಗಿ. ಹಾಗಾಗಿ ಏನಾಗ್ತದೆ ಅಂತಂದರೆ ನಮ್ಮ ಬಾಡಿ ವೀಕ್ ಆಗ್ತಾ ಹೋಗುತ್ತೆ. ನಮಗೆ ಬಾಡಿ ವೀಕ್ ಆದಾಗ ಏನಾಗ್ತಾ ಹೋಗ್ತದೆ, ಎಲ್ಲ ಬೋನ್ಸು ಎಲ್ಲ ಜಾಯಿಂಟ್ಸ್ನಲ್ಲೂ ವೀಕ್ನೆಸ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ಏನಾಗ್ತವೆ, ಕಾಲಲ್ಲಿ ಶಕ್ತಿ ಕಡಿಮೆ ಆದಾಗ ಏನಾಗ್ತಾ ಹೋಗ್ತದೆ, ನಮಗೆ ನಡೆಯೋಕ್ಕೆ ಕಷ್ಟ ಆಗೋದು ಅಥವಾ ಸುಸ್ತಾಗೋದು, ಇವೆಲ್ಲ ಒಂದೊಂದೇ ಪ್ರಾರಂಭ ಆಗ್ತಾ ಹೋಗ್ತವೆ. ಸೊ ಹಾಗಾಗಿ ನಾವು ಆದಷ್ಟು ಯೋಗದ ಅಭ್ಯಾಸ ಮಾಡಿಕೊಂಡು ಆ ಗೊಜ್ಜು ಏನು ಕಡಿಮೆ ಆಗಿದೆ ಆ ಗೊಜ್ಜನ್ನು ಸ್ವಲ್ಪ ಚೆನ್ನಾಗಿ ಡೆವಲಪ್ ಮಾಡಿಕೊಂಡ್ರೆ ಅವಾಗ ನಮಗೆ ವಾಕಿಂಗ್ ಎಲ್ಲ ಇನ್ನು ಸ್ವಲ್ಪ ಚೆನ್ನಾಗಾಗುತ್ತೆ. ನಾವು ಇನ್ನೂ ಎಕ್ಸಸೈಸಸ್ ಅಥವಾ ಯೋಗಾಭ್ಯಾಸಗಳನ್ನು ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡಬಹುದು. ಈಗ ನಾವು ಈ ಯೋಗದ ಅಭ್ಯಾಸಗಳನ್ನು ಮನೆಯಲ್ಲೇ ಸುಲಭವಾಗಿ ನಮ್ಮ ಹತ್ರ ಸಿಗುವಂಥ ಚಿಕ್ಕ ಚಿಕ್ಕ ಒಂದು ದಿಂಬು, ಚೇರು ಅಥವಾ ಒಂದು ಟವಲ್ಲು ಈ ಥರದ್ದೆಲ್ಲ ವಸ್ತುಗಳನ್ನು ಇಟ್ಕೊಂಡು ನಾವಿನ್ನೂ ಯಾವ ರೀತಿ ನಮ್ಮ ಕಾಲುಗಳನ್ನು ಇನ್ನೂ ಚೆನ್ನಾಗಿ ಇಟ್ಕೊಳ್ಬೋದು ಅದನ್ನು ನೋಡೋಣಂತೆ. ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಎಲ್ಲರೂ ಸ್ವಾಗತ, ನಮಸ್ಕಾರ. ಈಗಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಮಾಡುವ ವಿಧಾನ: ಎರಡು ಕೈಗಳು ನಮಸ್ಕಾರ ಮುದ್ರೆ ಎದೆಯ ಮಧ್ಯಭಾಗಕ್ಕೆ, ಏಕಂ, ಎರಡು ಮೊಣಕಾಲನ್ನು ಮಡಚಿ, ಫೋಲ್ಡ್ your knees, ಸೊಂಟದ ಭಾಗವನ್ನು ಮುಂದಕ್ಕೆ ತಳ್ಳಿ, ಉಸಿರು ತಗೊಳ್ತಾ ದ್ವೇ, ಎರಡು ಕೈಗಳನ್ನು ಮೇಲಕ್ಕೆ ಚಾಚಿ ಕೈ ಬೆರಳು ಕಡೆ ಗಮನ. ತ್ರಿಣಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ ಎರಡು ಕೈಗಳನ್ನು ಪಾದದ ಪಕ್ಕದಲ್ಲಿಡಿ, ತಲೆಯನ್ನು ಒಳಕ್ಕೆ. ಚತ್ವಾರಿ, ಬಲಗಾಲನ್ನು ಹಿಂದಕ್ಕೆ, ಬಲ ಮೊಣಕಾಲನ್ನು ನೆಲಕ್ಕೆ ಇಡಿ, ಕಾಲು ಬೆರಳು ಬಿಡಿ, ಅಂಗೈ ಊರಿ ಮುಂದಕ್ಕೆ ನೋಡಿ. ಪಂಚ, ದ್ವಿಪಾದ ಪ್ರಸರಣಾಸನ, ಎರಡೂ ಕಾಲು ಹಿಂದಕ್ಕೆ, ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಷಟ, ಅಷ್ಟಾಂಗ, ಮೊಣಕಾಲು ಎದೆ ಗಲ್ಲ ನೆಲಕ್ಕಿಡಿ.
ಸಪ್ತ ಭುಜಂಗಾಸನ, ಕಾಲು ಬೆರಳು ಬಿಡಬೇಕು, ಕೈ ನೇರ ಮಾಡ್ಕೊಂಡು ಬನ್ನಿ, ಮುಂದಕ್ಕೆ ನೋಡಿ. ಅಷ್ಟ ಅಧೋಮುಖ ಶ್ವಾನಾಸನ, ಸೊಂಟದ ಭಾಗ ಮೇಲಕ್ಕೆತ್ತಿ ಎರಡೂ ಅಂಗಾಲನ್ನು ನೆಲಕ್ಕೆ ಊರಿ. ನವ ಬಲಗಾಲು ಎರಡೂ ಕೈ ಮಧ್ಯಕ್ಕೆ, ಏಕಪಾದ ಪ್ರಸರಣಾಸನ, ಹಿಂದಿನ ಕಾಲು ನೆಲಕ್ಕಿಡಿ. ದಶ ಪಾದಹಸ್ತಾಸನ, ಎರಡೂ ಕಾಲು ಮುಂದಕ್ಕೆ. ಏಕಾದಶ ಎರಡೂ ಕೈಗಳನ್ನು ಮೇಲಕ್ಕೆ, ಮೊಣಕಾಲು ಸ್ವಲ್ಪ ಬಗ್ಸಿ, ತಲೆ ಎತ್ತಿ ಹಿಂದಗಡೆ ನೋಡಿ. ದ್ವಾದಶ ಎರಡೂ ಕೈಗಳನ್ನು ನಮಸ್ಕಾರ. ಮತ್ತೊಂದು ಕಡೆ ಏಕಂ ಕಾಲು ಮಡಚಿ, ದ್ವೇ ಊರ್ಧ್ವಹಸ್ತ ಎರಡೂ ಕೈ ಮೇಲಕ್ಕೆ, ತ್ರಿಣಿ ಪಾದಹಸ್ತ ಮುಂದಕ್ಕೆ, ಚತ್ವಾರಿ ಏಕಪಾದ ಪ್ರಸರಣಾಸನ ಎಡಗಾಲು ಹಿಂದೆ, ಪಂಚ ದ್ವಿಪಾದ ಪ್ರಸರಣಾಸನ ಎರಡೂ ಕಾಲು ಹಿಂದಕ್ಕೆ, ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಷಟ ಅಷ್ಟಾಂಗ ನಮಸ್ಕಾರಾಸನ, ಎರಡೂ ಕಾಲು ಎದೆ ಮತ್ತೆ ಗಲ್ಲ ನೆಲಕ್ಕೆ. ಭುಜಂಗಾಸನ. ಸಪ್ತ ಅಷ್ಟ ಅಧೋಮುಖ ಶ್ವಾನಾಸನ, ಸೊಂಟದ ಭಾಗ ಮೇಲಕ್ಕೆತ್ತಿ ಪಾದ ಒತ್ತಿ ಹಿಮ್ಮಡಿ ನೆಲಕ್ಕೂರಿಸಿ ಕೈಗಳನ್ನು ಚಾಚಿ. ನವ ಎಡಗಾಲು ಮುಂದಕ್ಕೆ ಏಕಪಾದ ಪ್ರಸರಣಾಸನ. ದಶ ಎರಡೂ ಕಾಲು ಮುಂದಕ್ಕೆ ಪಾದಹಸ್ತಾಸನ. ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣಂತೆ. ಕತ್ತು ಮತ್ತು ಭುಜಗಳ ಬಗ್ಗೆ ತಿಳ್ಕೊಳ್ಳೋಣಂತೆ. ಒಂದು ಇವತ್ತು ನಮಗೆ ಬೇಕಾಗಿರುವಂಥ ಒಂದು ವಸ್ತು ಬಂದು ಒಂದು ಚೇರ್. ನಿಮ್ಮ ಮನೆಯಲ್ಲೇ ಸಿಗುವಂಥ ಪ್ಲಾಸ್ಟಿಕ್ ಚೇರ್ ಆಗ್ಬೋದು ಅಥವಾ ಡೈನಿಂಗ್ ಟೇಬಲ್ ಚೇರ್ ಆಗ್ಬೋದು. ಈ ಥರ ಚೇರ್ ಇಟ್ಕೊಂಡು ಮಾಡುವಂಥ ಅಭ್ಯಾಸ. ಭುಜ ಮತ್ತು ಕತ್ತನ್ನು ಚೆನ್ನಾಗಿ ಇನ್ನೂ ನೋಡ್ಕೊಳ್ಳೋಣಂತೆ. ಯಾವ ರೀತಿ ಅಭ್ಯಾಸ ಮಾಡೋಣ ನೋಡೋಣ. ಒಂದು ಕುರ್ಚಿ ಇಟ್ಕೊಳ್ಳಿ, ಕುರ್ಚಿಯ ಮುಂಬದಿಯಲ್ಲಿ ಕುತ್ಕೊಳ್ಳಿ. ಎರಡೂ ಕೈಗಳ ಬೆರಳುಗಳನ್ನು ಕೂಡಿಸ್ಬೇಕು, ಹಿಂದಗಡೆಯಿಂದ ಕೂಡಿಸಿ. ಈಗ ಎರಡೂ ಭುಜಗಳನ್ನು ಭುಜದ ತೋಳಿಂದ ಮೊಣಕೈಗಳನ್ನು ಎರಡನ್ನು ಚೆನ್ನಾಗಿ ಹಿಂದಕ್ಕೆ ತಿರುಗಿಸಿ ಕೈಗಳನ್ನು ಚಾಚಬೇಕು ಹಿಂದಕ್ಕೆ. ಆದಷ್ಟು ಚೇರ್ನ ತುದಿ ಕೂತ್ಕೊಳ್ಬೇಕು. ಕೈ ಬೆರಳುಗಳನ್ನು ಬೆರಳುಗಳ ಗಂಟುಗಳನ್ನು ಕುರ್ಚಿಯ ಮೇಲ್ಗಡೆ ನಾವು ಎಲ್ಲಿ ಕುಳಿತುಕೊಳ್ತೀವಲ್ಲ ಆ ಜಾಗದಲ್ಲಿ ಇಡಿ. ಅಲ್ಲಿಟ್ಬಿಟ್ಟು ಎರಡು ಭುಜಗಳನ್ನು ಚೆನ್ನಾಗಿ ಹಿಂದಕ್ಕೆ ರೋಲ್ ಮಾಡಿದಾಗೆ ಎದೆಗೂಡಿನ ಹಿಂಭಾಗದ ಮಾಂಸಖಂಡಗಳಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಹಾಗೆ ನಮ್ ಗಮನಿಸ್ತಾ ಹೋದಾಗೆ ಕತ್ತು ನಿಧಾನಕ್ಕೆ ಉದ್ದ ಥರ ನಮಗೆ ಫೀಲ್ ಆಗುತ್ತೆ. ಕತ್ತು ಮೇಲೆ ಎತ್ತೋದೇನು ಬೇಕಾಗಲ್ಲ, ತಲೆ ಮುಂದೆ ಇಟ್ಕೊಂಡ್ರೆ ಸಾಕಾಗುತ್ತೆ. ಎರಡೂ ಭುಜಗಳು ಮತ್ತು ಎದೆಗೂಡಿನ ಹಿಂಭಾಗದಲ್ಲಿ ಆಗ್ತಾ ಇರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಒಂದು ಎಂಟರಿಂದ ಹತ್ತು ಉಸಿರಾಟ ಇರಬೇಕು ಇದರಲ್ಲಿ. ಇದರ ಅಭ್ಯಾಸ ಮಾಡ್ತಾ ಇರೋದ್ರಿಂದ ವಿಶೇಷವಾಗಿ ಮಕ್ಕಳಲ್ಲಿ ಬರುವಂಥ ಹಂಚ್ ಬ್ಯಾಗ್, ಅಂದರೆ ಸ್ಕೂಲ್ ಬ್ಯಾಗ್ ಹಾಕ್ಕೊಂಡು ಹಾಕ್ಕೊಂಡು ಬೆನ್ನು ಗೂನಾಗ್ಬಿಡುತ್ತೆ. ಜೊತೆಲಿ ಮಕ್ಕಳು ಜಾಸ್ತಿ ಮೊಬೈಲ್ ಫೋನ್ ಇಟ್ಕೊಂಡು ಜಾಸ್ತಿ ನೋಡೋದ್ರಿಂದ ಏನಾಗುತ್ತೆ, ಅವ್ರಿಗೆ ಕತ್ತು ನೋವು ಬರೋದು ಜಾಸ್ತಿ. ಈ ಅಭ್ಯಾಸ ಮಾಡೋದ್ರಿಂದ ಏನಾಗ್ತಾ ಹೋಗುತ್ತೆ ಅಂದರೆ ಈ ಕತ್ತು ನೋವು ಮತ್ತು ಮಕ್ಕಳಿಗೆ ವಿಶೇಷವಾಗಿ ಬರುವಂಥ ಹಂಚ್ ಬ್ಯಾಕ್ ಇದನ್ನು ನಾವು ಕಡಿಮೆ ಮಾಡ್ಕೊಳ್ಬಹುದು. ಎಂಟರಿಂದ ಹತ್ತು ಉಸಿರಾಟ ಇದ್ದು ನಿಧಾನಕ್ಕೆ ಕೈ ಬೆರಳನ್ನು ಬಿಟ್ಟು ವಿಶ್ರಾಂತಿ. ಮುಂದಿನ ಅಭ್ಯಾಸ ಇದರ ನೆಕ್ಸ್ಟ್ ಲೆವೆಲಲ್ಲಿ ಹೋಗ್ತೀವಿ. ಸ್ವಲ್ಪ ಯಾರಿಗೆ ಇದು ನಮಗೆ ಸ್ವಲ್ಪ ಸುಲಭ ಅನ್ನಿಸ್ತು, ಇನ್ನು ಸ್ವಲ್ಪ ನಾನು ಚೆನ್ನಾಗಿ ಮಾಡ್ಬೋದು ಅಂತವ್ರಿಗೆ ನೆಕ್ಸ್ಟ್ ಲೆವೆಲಲ್ಲಿ ಹೋಗ್ತೀವಿ. ಕುರ್ಚಿಯ ಹಿಂಬದಿಯ ಭಾಗದಲ್ಲಿ ಎರಡೂ ಕೈಗಳನ್ನು ವಿರಮಿಸ್ತೀವಿ. ಸೇಮ್ ಅದೇ ಥರನೇ ಎರಡೂ ಕೈಗಳನ್ನು ಹಿಂದಕ್ಕೆ ತಗೊಳ್ಳಿ. ಕೈ ಬೆರಳುಗಳನ್ನು ಕೂಡಿಸ್ಬೇಕು ಹಿಂದೆ. ಕೈ ಬೆರಳು ಕೂಡಿಸ್ಬಿಟ್ಟು ಸ್ವಲ್ಪ ಮುಂದಕ್ಕೆ ಬಗ್ಗಿ ಬಗ್ಬಿಟ್ಟು ಕೈಯನ್ನು ಸ್ವಲ್ಪ ಮೇಲೆ ಕೆತ್ತಿ ಕುರ್ಚಿಯ ವರ್ಕೊಳ್ಳುವಂಥ ಜಾಗದ ಮೇಲೆ ಕೈಗಳನ್ನು ಇಡಿ. ಸ್ವಲ್ಪ ಕುರ್ಚಿಯ ತುದಿಯಲ್ಲಿ ಕುತ್ಕೊಳ್ಳಿ. ಯಾರಿಗಾಗುತ್ತೆ ಅವ್ರು ಇದನ್ನು ಇದನ್ನು ಅಭ್ಯಾಸ ಮಾಡ್ಬೋದು. ಇದಿನ್ನೂ ಸ್ವಲ್ಪ ವಿಶೇಷವಾಗಿ ಇನ್ನೂ ಸ್ವಲ್ಪ ಆಳವಾಗಿರುವಂಥ ಮಾಂಸಖಂಡಗಳ ಮೇಲೆ ಒತ್ತಡ ಮತ್ತು ಚಾಚುವಿಕೆಯನ್ನು ಕೊಡ್ತಾ ಹೋಗುತ್ತೆ. ಭುಜಗಳು ಆದಷ್ಟು ಹಿನ್ಮುಖವಾಗಿ ಎಳ್ಕೊಳ್ತಾ ಹೋಗಿ ಎದೆ ಎದೆ ಮಧ್ಯಭಾಗವನ್ನು ಮೇಲಕ್ಕೆ ಹಿಗ್ಗಿಸ್ಬೇಕು. ಎದೆ ಭಾಗ ಹಿಗ್ಸ್ ಹಿಗ್ಗಿಸಿದಾಗ ಏನಾಗುತ್ತೆ, ಎದೆ ಹಿಂಭಾಗದಲ್ಲಿ ಬ ಬರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಇಲ್ಲಿ ಕೆಲವರಿಗೆ ಅಭ್ಯಾಸ ಮಾಡಬೇಕಾದ್ರೆ ಮೊಣಕೈನ ಭಾಗದಲ್ಲಿ ಸ್ವಲ್ಪ ನೋವು ಕಾಣಿಸ್ತದೆ. ಯಾಕಂದರೆ ಮೊಣಕೈಗಳು ಯಾವಾಗಲೂ ಕೈ ಬೆಂಡಾಗೇ ಇಟ್ಕೊಂಡು ಇಟ್ಕೊಂಡು ಏನಾಗುತ್ತೆ, ಕೈಯಲ್ಲಿ ಎಲ್ಬೋ ಜಾಯಿಂಟ್ ಅದು ಪೂರ್ಣ ಸ್ಟ್ರೆಚ್ ಆಗಿರಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ ಎಲ್ಬೋ ಜಾಯಿಂಟಲ್ಲಿ ಮೊಣಕೈನ ಭಾಗದಲ್ಲಿ ಸ್ವಲ್ಪ ನೋವು ಕಾಣುತ್ತೆ. ಏನೂ ಆಗಲ್ಲ, ಇನ್ನೂ ಒಳ್ಳೆಯದೇ ಇದು. ಕೈಗಳಿಗೆಲ್ಲರಿಗೂ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಇನ್ನೂ ಚೆನ್ನಾಗಿ ಆಗುತ್ತೆ ಇದರಲ್ಲಿ. ಸೊ ಹಾಗಾಗಿ ಇಲ್ಲೇ ನಿಧಾನಕ್ಕೆ ಉಸಿರಾಡ್ತಾ ಇರಬೇಕು. ಒಂದು ಎಂಟರಿಂದ ಹತ್ತು ಉಸಿರಾಟ. ಗಮನ ಕೊಡಿ, ತುಂಬ ನಿಮ್ಗೆ ಏನಾದ್ರು ಕೈಯಲ್ಲಿ ಏನಾದ್ರು ಜೋಮ್ ಬರ್ತಿದೆ ಅಂದ ತಕ್ಷಣ ನಿಧಾನಕ್ಕೆ ಬಿಟ್ಬಿಡಿ ಅದನ್ನು. ಆಯಿತೆ? ಈಗ ನಿಧಾನಕ್ಕೆ ವಾಪಸ್ ಬರೋಣಂತೆ. ಮುಂದಕ್ಕೆ ಸ್ವಲ್ಪ ಮುಂದೆ ಬಗ್ಗಬೇಕು. ಬಗ್ಬಿಟ್ಟು ಅದೇ ರೀತಿ ಕೈ ವಾಪಸ್ ತೆಕ್ಕೋಬೇಕು. ತೆಕ್ಕೊಂಡು ವಿಶ್ರಾಂತಿ. ಮುಂದಿನ ಅಭ್ಯಾಸ, ಇನ್ನು ಯಾರಿಗೆ ಈ ಎರಡು ಅಭ್ಯಾಸ ಭಾಳ ಸುಲಭ ಅನ್ನಿಸ್ತದೋ ಆ ಥರದವ್ರು ಏನು ಮಾಡೋಣಂತೆ, ಇದೇ ಅಭ್ಯಾಸದಲ್ಲಿ ಮುಂದಿನ ಹಂತವನ್ನು ನೋಡೋಣಂತೆ. ಎರಡೂ ಕೈಗಳಿಂದ ಕುರ್ಚಿಯ ಕುತ್ಕೊಳ್ಳುವಂಥ ಜಾಗವನ್ನು ಹಿಂದಗಡೆಯಿಂದ ಇಟ್ಕೊಳ್ಳೋಣಂತೆ. ಎರಡು ಭುಜಗಳನ್ನು ಚೆನ್ನಾಗಿ ಹಿಂದಕ್ಕೆ ರೋಲ್ ಮಾಡಿ ಹಿಂದಕ್ಕೆ ಎಳ್ಕೊಳ್ಬೇಕು, ಕತ್ತೆತ್ತಬಾರ್ದು. ಆದಷ್ಟು ಕುರ್ಚಿಯ ಮುಂದಕ್ಕೆ ಮುಂಬದಿಯಲ್ಲಿ ಕುತ್ಕೊಳ್ಳಿ. ಯಾರಿಗೆ ಕೆಳಗಡೆ ಕೂಡ್ಲಿಕ್ಕಾಗಲ್ಲೋ ಆ ಥರದವ್ರು ಇಷ್ಟೇ ಇರಿ ಸಾಕು, ಇಷ್ಟೇ ಇದ್ರೂ ಸಾಕಾಗುತ್ತೆ. ಇನ್ನು ಸ್ವಲ್ಪ ನಾನು ಚೆನ್ನಾಗಿ ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ ಅನ್ನೋರು ಎರಡೂ ಕಾಲುಗಳನ್ನು ಕ್ರಾಸ್ ಮಾಡಬೇಕು, ಕುರ್ಚಿಯನ್ನು ಬಿಡಬಾರ್ದು. ನಿಧಾನಕ್ಕೆ ನೆಲದ ಮೇಲೆ ಕೂತ್ಕೊಳ್ಳಿ.
ಯಾರಿಗೆ ಈ ಲೆವೆಲಲ್ಲಿಗೆ ಕೂತ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಯಾರಿಗೆ ತುಂಬ ಭುಜದಲ್ಲಿ ಬಿಗಿತಾ ಇರುತ್ತೆ, ಆ ಥರದ್ದವರು ಒಂದು ಒಂದು ದಿಂಬು, ತಲೆದಿಂಬು, ಒಂದು ಎರಡೋ ಮೂರೋ ತಲೆದಿಂಬು ಕೆಳಗಡೆ ಇಟ್ಕೊಂಡ್ಬಿಟ್ಟು ಕುರ್ಚಿಯನ್ನು ಹಿಡ್ಕೊಂಡು ಕೆಳಗಡೆ ಕುತ್ಕೊಂಡ್ರೆ, ದಿಂಬಿನ ಮೇಲೆ ಕುತ್ಕೊಂಡ್ರೆ ಸ್ವಲ್ಪ ಆರಾಮಾಗಿರ್ಬೋದು. ಸ್ವಲ್ಪ ಚಾಚುವಿಕೆ ಕಡಿಮೆ ಆಗಿರ್ತ ಇರುತ್ತೆ, ಆದರೆ ಅದರ ಕೆಲಸ ಏನಿದೆ ಅದು ಮಾಡ್ತಾ ಇರುತ್ತೆ. ಇದರಲ್ಲೂ ಅಷ್ಟೇ ಭುಜಗಳು ಹಿಂದೆ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಪೋಸ್ಚರಲ್ ಕರೆಕ್ಷನ್ ಮಾಡ್ಕೋಬೋದು. ಅಂದರೆ ಯಾರಿಗೆ ತುಂಬ ಸಿಸ್ಟಮ್ ಮುಂದೆ ಕುತ್ಕೊಂಡು ಕೆಲಸ ಮಾಡ್ತಾರೆ ಅಥವಾ ಯಾರು ತುಂಬ ಮೊಬೈಲ್ ಫೋನ್ ಜಾಸ್ತಿ ಇಟ್ಕೊಂಡು ಮಾಡುವಂಥವ್ರು, ಗ್ರಾಫಿಕ್ ಡಿಸೈನರ್ಸು, ಇವರೆಲ್ಲ ಏನಾಗುತ್ತೆ ಅಂದರೆ ಮುಂದೆ ಕುತ್ಕೊಂಡು ಕುತ್ಕೊಂಡು ಕೈಗಳು ಯಾವಾಗಲೂ ಮುಂದೆನೇ ಇರೋದ್ರಿಂದ ಹಾಗಾಗಿ ಕತ್ತು ಮತ್ತು ಭುಜದ ಭಾಗ ಯಾವಾಗಲೂ ಆ ಭಾಗ ಮಧ್ಯಭಾಗದಲ್ಲಿ ಬಿಗಿತ ಯಾವಾಗಲೂ ಇದ್ದೇ ಇರುತ್ತೆ. ಆ ಥರದ್ದವರು ಇದನ್ನು ಅಭ್ಯಾಸ ಮಾಡೋದ್ರಿಂದ ಆ ಬಿಗಿತವನ್ನು ತೆಗಿಬೋದು. ನಂತರ ಕತ್ತು ಪೂರ್ತಿ ರಿಲ್ಯಾಕ್ಸ್ ಆಗೋಗುತ್ತೆ, ಚೆನ್ನಾಗಿ ಚಾಚುವಿಕೆ ಸಿಗುತ್ತೆ, ಆ ಭಾಗಕ್ಕೆ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಇದರಲ್ಲಿ. ಮುಂದಿನ ಅಭ್ಯಾಸ ವಿಶೇಷವಾಗಿ ಕತ್ತಿಗೆ ಅಂತ ಮಾಡ್ತೀವಿ. ಈ ಥರದ ಕುರ್ಚಿಯಿಂದ ಕುರ್ಚಿಯ ಮುಂಬದಿಯಲ್ಲಿರುವಂಥ ಎರಡೂ ಕಾಲುಗಳನ್ನು ಹಿಡ್ಕೊಳ್ಳೋಣಂತೆ. ನಂತರ ನಿಧಾನಕ್ಕೆ ಎರಡೂ ಭುಜಗಳನ್ನು ಹಿಂದಕ್ಕೆ ತಗೊಂಡು ಎದೆ ಮಧ್ಯಭಾಗವನ್ನು ಮೇಲಕ್ಕೆ ಎತ್ತಬೇಕು. ಕತ್ತು ನೇರವಾಗಿ ಇಟ್ಕೊಳ್ಬೇಕು. ಯಾರಿಗೆ ಆಗುತ್ತೆ ಇನ್ನು ಸ್ವಲ್ಪ ಕೆಳಗಡೆಯಿಂದನೂ ಇಟ್ಕೋಬೋದು, ಆಗದೆ ಇರೋರು ಇಷ್ಟು ಇಟ್ಕೊಂಡ್ರೆ ಸಾಕಾಗುತ್ತೆ. ನೀವು ಎಷ್ಟು ಕೈ ಕೆಳಮುಖವಾಗಿ ಮಾಡ್ತಾ ಹೋಗ್ತೀರೋ ಕತ್ತಿನ ಭಾಗ ಗಮನ ಗಮನ ಕೊಡಬೇಕು. ವಿಶೇಷವಾಗಿ ಕಿವಿಯ ಪಕ್ಕದಲ್ಲಿರುವಂಥ ಕತ್ತು ನಿಧಾನಕ್ಕೆ ಉದ್ದ ಆಗಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ ಇದು. ಇಲ್ಲಿ ಒಂದು ಎಂಟರಿಂದ ಒಂದು ಹತ್ತು ಉಸಿರಾಟ ಇರೋದು ಒಳ್ಳೆಯದು. ಹತ್ತು ಉಸಿರಾಟದ ನಂತರ ನಿಧಾನಕ್ಕೆ ಕೈಗಳೆರಡು ತೊಡೆ ಮೇಲೆ ಇಟ್ಕೊಂಡು ವಿಶ್ರಾಂತಿ. ಈಗ ನೆಕ್ಸ್ಟು ಇದರ ಮುಂದಿನ ಅಭ್ಯಾಸಕ್ಕೆ ಹೋಗೋಣಂತೆ. ಇದೇ ಅಭ್ಯಾಸ ಇವಾಗೆ ನಾವು ಕತ್ತು ಬಲಕ್ಕೆ ಮತ್ತು ಎಡಕ್ಕೆ ತಿರುಗುವಂಥ ಅಭ್ಯಾಸ. ಮುಂದಕ್ಕೆ ಬಗ್ಗಿ ಕುರ್ಚಿಯ ಕಾಲನ್ನು ಹಿಡ್ಕೋಬೇಕು, ಸ್ವಲ್ಪ ಬೆನ್ನನ್ನು ಗೂನ್ ಮಾಡಬೇಕು. ಹಿಡ್ಕೊಂಡು ನಂತರ ನಿಧಾನಕ್ಕೆ ಮೇಲಕ್ಕೆ ಬಂದು ಎರಡೂ ಭುಜಗಳನ್ನು ಹಿಂದಕ್ಕೆ ತಗೊಳ್ಬೇಕು. ಹೀಗೆ ಎದೆ ಎತ್ತಬೇಕು ಮೇಲಕ್ಕೆ, ಕೈಗಳು ಆದಷ್ಟು ಕೆಳಕ್ಕೆ ತಳ್ತಾ ಹೋಗಬೇಕು. ಅದು ಮೇಲಕ್ಕೆ ಜಾರ್ ಜಾರ್ ಬರ್ತಾ ಇರುತ್ತೆ, ಆದರೂ ನೀವು ಹಾಗೆ ಏನು ಸ್ವಲ್ಪ ಮುಂದೆ ಬಗ್ಗೆ ಗಟ್ಟಿಯಾಗಿ ಇಟ್ಕೊಳ್ಳಿ. ಇವಾಗೆ ಈ ಭಾಗದಲ್ಲಿ ಏನು ಮಾಡ್ತೀವಿ, ಕತ್ತು ಬಲಕ್ಕೆ ಮತ್ತು ಎಡಕ್ಕೆ ಚಲನೆಗಳನ್ನು ಮಾಡ್ತಾ ಹೋಗ್ತೀವಿ. ಕತ್ತು ನಿಧಾನಕ್ಕೆ ಬಲಕ್ಕೆ ತಿರುಗಿಸೋದು, ಮತ್ತೆ ಮಧ್ಯಕ್ಕೆ ಉಸಿರು ತಗೊಳ್ತಾ ಮಧ್ಯಕ್ಕೆ ಬರ್ತೀರಿ, ಉಸಿರನ್ನು ಬಿಡ್ತಾ ಕಾಲು ನಿಧಾನಕ್ಕೆ ಎಡಕ್ಕೆ, ಮತ್ತೆ ಉಸಿರು ತಗೊಳ್ತಾ ಮಧ್ಯಕ್ಕೆ, ಮತ್ತು ಉಸಿರು ಬಿಡ್ತಾ ಬಲಕ್ಕೆ, ಉಸಿರು ತಗೊಳ್ತಾ ಮಧ್ಯಕ್ಕೆ, ಉಸಿರು ಬಿಡ್ತಾ ಎಡಕ್ಕೆ. ಇದೇ ರೀತಿಯಲ್ಲಿ ಒಂದೊಂದು ಬದಿಯಲ್ಲಿ ಹತ್ತು ಹತ್ತು ಸತಿ ಬರುವ ಥರ ಅಭ್ಯಾಸ ಮಾಡಿ. ಪ್ರಾರಂಭದಲ್ಲಿ ಕಷ್ಟ ಆಗ್ಬೋದು. ಪ್ರಾರಂಭದಲ್ಲಿ ಒಂದು ಐದು ಮಾಡಿಕೊಂಡು ನಿಧಾನಕ್ಕೆ ಸಂಖ್ಯೆಗಳನ್ನು ಹೆಚ್ಚು ಮಾಡ್ತಾ ಹೋಗಬೇಕು. ಇದರಲ್ಲಿ ಗಮನ ಕೊಡಬೇಕು. ಕಿವಿಯ ಕೆಳಭಾಗದಲ್ಲಿ ಒಂದು ಮಾಂಸಖಂಡ ಇದೆ. ಅದು ಏನು ಮಾಡುತ್ತೆ ಅಂತಂದರೆ ನಮಗೆ ಜಾಸ್ತಿ ಕತ್ತು ನಾವು ಮುಂದಕ್ಕೆ ಬೊಗ್ಗಿ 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 ಏನಾಗುತ್ತೆ, ಆ ಮಾಂಸಖಂಡಗಳು ಟೈಟ್ ಆಗ್ತಾ ಹೋಗ್ತವೆ. ಆ ಥರ ಆ ಮಾಂಸಖಂಡಗಳು ಟೈಟ್ ಆದಾಗ ಏನಾಗುತ್ತೆ, ಭುಜದ ಮೇಲ್ಭಾಗ ಮತ್ತು ಭುಜದ ಮಧ್ಯಭಾಗದಲ್ಲಿ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ನೋವು ಬಂದಾಗ ಏನಾಗುತ್ತೆ ಅಂತಂದರೆ ನಮಗೆ ತಲೆ ಅರ್ಧ ತಲೆನೋವು ಬರೋದು, ಅಥವಾ ಕಣ್ಣು ಸರಿಯಾಗಿ ಕಾಣಿಸ್ದೇ ಇರೋದು, ಮಂಜು ಮಂಜಾಗೋದು, ಉಸಿರಾಟದಲ್ಲಿ ಸ್ವಲ್ಪ ಏರುಪೇರಾಗೋದು, ಅಥವಾ ಭಯ ಆಗುವಂಥ ಒಂದು ಸೂಚನೆಗಳು ಬರೋದು, ಈ ಥರದ್ದೆಲ್ಲ ಆಗ್ತಾ ಹೋಗುತ್ತೆ. ಈ ಒಂದು ಅಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕತ್ತಿನ ಭಾಗದಲ್ಲಿರುವಂಥ ಬಿಗಿತ ಕ್ರಮೇಣ ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ಇದು ಒಂದು ರಿಲ್ಯಾಕ್ಸ್. ಒಂದು ಹತ್ತು ಉಸಿರಾಟ ಮಾಡಿ ವಿಶ್ರಾಂತಿ. ಕೈ ಎರಡು ಕೆಳಗಡೆ ಇಟ್ಕೊಳ್ಳಿ, ತೊಡೆ ಮೇಲೆ ಇಟ್ಕೊಂಡು ವಿಶ್ರಾಂತಿ. ಇದರ ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಇವಾಗೆ ನಾವು ಕತ್ತು ಪಕ್ಕಕ್ಕೆ ಮತ್ತು ಎಡಕ್ಕೆ ಪಕ್ಕಕ್ಕೆ ಎಡ ಎಡಬದಿ ಮತ್ತು ಬಲಬದಿಯಲ್ಲಿ ತೊಗೊಂಡು ನೋಡಿ ನೋಡಿದ್ವಿ. ಈಗ ಅದೇ ಕತ್ತಿನ ಭಾಗವನ್ನು ಸೈಡ್ ವೇಸ್ ಅಂದರೆ ಲ್ಯಾಟ್ರಲ್ ಫ್ಲೆಕ್ಷನ್ ಅಂತ ಕರಿತೇವೆ. ಕತ್ತನ್ನು ಪಕ್ಕ ಭಾಗದಲ್ಲಿ ಬೆಂಡ್ ಮಾಡುವಂಥ ಅಭ್ಯಾಸ. ಮೊದಲು ಮುಂದಕ್ಕೆ ಬಗ್ಬಿಟ್ಟು ಕುರ್ಚಿಯ ಕಾಲನ್ನು ಹಿಡ್ಕೊಳ್ಳಿ. ಎರಡೂ ಭುಜಗಳು ಕೈ ಆದಷ್ಟು ಗಟ್ಟಿ ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ಭುಜಗಳನ್ನು ಹಿಂದಕ್ಕೆ ತಳ್ಳುತ್ತಾ ಎದೆ ಮಧ್ಯಭಾಗವನ್ನು ಮೇಲೆ ಕೆತ್ತಿದಾಗ ಏನಾಗುತ್ತೆ, ಕತ್ತು ಉದ್ದಾಗುತ್ತೆ. ಈ ಈ ಭಾಗದಲ್ಲಿ ನಾವೇನು ಮಾಡ್ತೀವಿ, ಇವಾಗ ಬಲ ಕಿವಿ ಬಲ ಭುಜದ ಕಡೆ ಬೆಂಡ್ ಆಗೋ ಥರ ನೋಡ್ಕೊಂಡು ಹೋಗಿ ಗಮನ ಕೊಡಬೇಕು. ಎಡಭಾಗದ ಕತ್ತಿನಲ್ಲಿ ಬರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಮತ್ತೆ ಉಸಿರು ತಗೊಳ್ತಾ ಮಧ್ಯಕ್ಕೆ ಉಸಿರನ್ನು ಬಿಡ್ತಾ ಕುತ್ ಕತ್ತನ್ನು ನಮ್ಮ ಎಡಬದಿಯಲ್ಲಿ ತೊಗೊಂಡೋಗ್ರಿ. ಎಡ ಕಿವಿ ಎಡ ಭುಜದ ಕಡೆ ಹೋಗೋ ಥರ ನೋಡ್ಕೊಳ್ಳಿ. ಬಲ ಕಿವಿಯಿಂದ ಭುಜದವರೆಗೂ ಎಳಿತಾ ಬರುತ್ತೆ, ಗಮನ ಕೊಡಿ. ಪ್ರಾರಂಭದಲ್ಲಿ ಐದೈದು ಸತಿ ಮಾಡಬೇಕು ಬಲ ಮತ್ತು ಎಡಬದಿಯಲ್ಲಿ. ಅಭ್ಯಾಸ ಆಗ್ತಾ ಆಗ್ತಾ ಬಲಗಡೆ ಒಂದು ಹತ್ತು, ಎಡಗಡೆ ಒಂದು ಹತ್ತು ಮಾಡೋ ಮಟ್ಟಕ್ಕೆ ಬರಬೇಕು. ಕತ್ತು ತುಂಬ ಲೂಸ್ ಆಗೋಗ್ಬಿಡುತ್ತೆ ಇದರಲ್ಲಿ ಅಭ್ಯಾಸ ಮಾಡ್ತಾ, ಕತ್ತು ಫ್ರೀ ಆಗಿಬಿಡುತ್ತೆ. ನಿಮಗೆ ಯಾರಿಗೆ ನಾನು ಆಗಲೇ ಹೇಳಿದ್ನಲ್ಲ, ಟೆಕ್ಸ್ಟ್ ನೆಕ್ ಮತ್ತು ಡೆಸ್ಕ್ ಟಾಪ್ನಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳಿಗೆ ತುಂಬ ಅದ್ಭುತವಾದಂಥ ಅಭ್ಯಾಸ, ತುಂಬ ಸುಲಭವಾಗಿ ಮಾಡ್ಬೋದು ಇದು.
ಪ್ರತಿನಿತ್ಯ ಅಭ್ಯಾಸ ಮಾಡ್ಕೊಳ್ತಾ ಹೋದರೆ ಕತ್ತು ಪೂರ್ತಿ ಫ್ರೀ ಆಗಿಬಿಡುತ್ತೆ. ಯಾರು ತುಂಬ ಜಾಸ್ತಿ ಹೊತ್ತು ಕೆಲಸ ಮಾಡಿ ರಾತ್ರಿ ಹೊತ್ತು ಸುಸ್ತಾಗಿರ್ತಾರೋ ಆ ಥರದವ್ರು ಈ ಥರ ಒಂದು ಕುರ್ಚಿ ಇಟ್ಕೊಂಡು ಇದನ್ನು ಮಾಡ್ಕೊಂಬಿಟ್ರೆ ತುಂಬ ಫ್ರೀ ಆಗಿಬಿಡುತ್ತೆ ನೆಕ್ಕೆಲ್ಲ. ಆಮೇಲೆ ರಾತ್ರಿ ಹೊತ್ತು ಕತ್ತು ಡಿಸ್ಟರ್ಬೆನ್ಸ್ ಇಲ್ದಂಗೆ ಒಳ್ಳೆ ನಿದ್ದೆ ಬರುತ್ತೆ. ಐದೈದು ಸತಿ ಆಗಿದ್ದರೆ ನಿಧಾನಕ್ಕೆ ನಿಲ್ಲಿಸ್ಬಿಟ್ಟು ಎರಡು ಕೈಗಳು ತೊಡೆ ಮೇಲೆ ಇಟ್ಕೊಳ್ಳಿ. ಕಣ್ಮುಚ್ಚಿ ಸ್ವಲ್ಪ ಗಮನ ಕೊಡಿ ಕತ್ತಿನ ಕಡೆಗೆ. ಕತ್ತಿನ ಎಡಬತ್ತೆ ಎಡ ಮತ್ತು ಬಲಬದಿಯಲ್ಲಿ ಗಮನಿಸ್ತಾ ಹೋಗಿ. ತುಂಬ ರಿಲ್ಯಾಕ್ಸ್ ಆಗುತ್ತೆ ಕತ್ತು ನಿಮಗೆ. ಅನ್ನಿಸ್ತದೆ ನಮಗೆ ಕತ್ತೇ ಇಲ್ಲ ಅನ್ನೋ ಥರ ನಮಗೆ ಫೀಲ್ ಆಗುತ್ತೆ. ವಿಶ್ರಾಂತಿ. ಈ ಮುಂದಿನ ಅಭ್ಯಾಸ ವಿಶೇಷವಾಗಿ ಕತ್ತಿನ ಭಾಗಕ್ಕೆ ಮತ್ತೊಂದು ಅಭ್ಯಾಸವನ್ನು ಮಾಡೋಣಂತೆ. ಈ ಥರದೊಂದು ಕುರ್ಚಿ, ಡೈನಿಂಗ್ ಟೇಬಲ್ ಚೇರ್ ಆಗ್ಬೋದು. ಡೈನಿಂಗ್ ಟೇಬಲ್ ಚೇರ್ ಇದ್ದರೆ ಇನ್ನೂ ಒಳ್ಳೆಯದೇ, ಗಟ್ಟಿ ಇರುತ್ತೆ ಅದು. ಅಥವಾ ಈ ಥರ ಒಂದು ವಿಶೇಷ ಯೋಗ ಚೇರ್ ಅಂತ ನಿಮ್ಮ ಮನೇಲಿ ಏನಾದ್ರು ಇದ್ದರೆ ಅದನ್ನು ಉಪಯೋಗಿಸ್ಕೊಂಡು ನೀವು ಅಭ್ಯಾಸ ಮಾಡ್ಬೋದು. ಯಾವ ರೀತಿ ಮಾಡೋಣ ಅಂತ ನೋಡೋಣಂತೆ. ಕುರ್ಚಿಯ ಹಿಂಬದಿಯಲ್ಲಿ ನಿಂತ್ಕೊಳ್ಬೇಕು. ಎರಡು ಅಂಗೈಗಳನ್ನು ನಾವು ಕುತ್ಕೊಳ್ಳುವಂಥ ಜಾಗದಲ್ಲಿ ಎರಡು ಕೈಗಳನ್ನು ಇಡ್ತೀವಿ. ಅಂಗೈಯಲ್ಲಿ ಪೂರ್ತಿ ಒತ್ತಬೇಕು. ಅಲ್ಲಿಂದ ಒಂದು ಅಥವಾ ಒಂದೂವರೆ ಅಡಿಯಷ್ಟು ಹಿಂದಕ್ಕೆ ಹೋಗಿ ನಿಂತ್ಕೊಳ್ಳಿ. ಎರಡು ಕಾಲುಗಳು ಸಮವಾಗಿರಲಿ. ಗಲ್ಲದ ಕೆಳಭಾಗವನ್ನು ಕುರ್ಚಿಯ ಹಿಂಬದಿಯ ಒರ್ಕೊಳ್ಳುವಂಥ ಜಾಗದ ಮೇಲೆ ಇಡ್ತೀರಿ. ಇಟ್ಟ ನಂತರ ಏನು ಮಾಡಬೇಕು, ಎರಡು ಕಾಲು ಮತ್ತು ಮೊಣಕೈ ಭುಜ ಎಲ್ಲದನ್ನು ಒಮ್ಮೆಲೆ ನಿಧಾನಕ್ಕೆ ಮಡಚ್ತಾ ಹೋಗಬೇಕು ಕೆಳಮುಖವಾಗಿ. ಕತ್ತು ಆದಷ್ಟು ಹಿಮ್ಮುಖವಾಗಿ ಹೋಗ್ತಾ ಹೋಗುತ್ತೆ, ಅದನ್ನು ಗಮನಿಸ್ತಾ ಹೋಗಿ. ಎಷ್ಟು ಕತ್ತು ಹಿಂದಕ್ಕೆ ಹೋಗುತ್ತೋ ಕತ್ತಿನ ಹಿಂಭಾಗ ಮತ್ತು ಗಂಟಲಿನ ಭಾಗದಲ್ಲಿರುವಂಥ ಚಾಚುವಿಕೆಯನ್ನು ಗಮನಿಸಿ. ಮತ್ತೆ ನಿಧಾನಕ್ಕೆ ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಹಣೆಯ ಭಾಗವನ್ನು ಕುರ್ಚಿಯ ಮೇಲೆ ವಿರಮಿಸಿ. ಇದೇ ರೀತಿ ಒಂದು ನಾಲ್ಕರಿಂದ ಐದು ಸತಿ ಮೂವ್ಮೆಂಟ್ ಮಾಡಬೇಕು. ಅಂದರೆ ಪೊಸಿಷನಲ್ಲಿ ಇರಬಾರ್ದು, ಹೋಗೋದು ಬರೋದು. ಮೊದಲು ಕತ್ತು ಗಲ್ಲ ಇಡಬೇಕು. ಗಲ್ಲ ಇಟ್ಟ ನಂತರ ಕೈ ಕಾಲನ್ನು ಎರಡು ಒಟ್ಟಿಗೆ ಮಡಚಿ ಎದೆ ಭಾಗವನ್ನು ಆದಷ್ಟು ಕೆಳಕ್ಕೆ ತಳ್ತಾ ಹೋಗಿ. ಭುಜಗಳು ಮೇಲಕ್ಕೆ ಬರಬಾರ್ದು, ಭುಜಕ್ಕೆ ಇಳಿಸಿ ಕೆಳಗಡೆಗೆ. ಮತ್ತು ಉಸಿರು ತಗೊಳ್ಳಿ, ನಿಧಾನಕ್ಕೆ ಉಸಿರು ಬಿಡ್ತಾ ವಾಪಸ್ ಬನ್ನಿ. ಹಣೆಯನ್ನು ತಾಕಿಸಿ ಇನ್ನೊಂದು ಮೂರು ಸತಿ ಮಾಡ್ತೀವಿ. ಮತ್ತೊಮ್ಮೆ ಗಲ್ಲ ಇಡಿ. ಮೊದಲು ಗಲ್ಲ ಇಡಬೇಕು, ನಂತರ ನಿಧಾನಕ್ಕೆ ಕೈ ಕಾಲನ್ನು ಮಡಚಿ ಭುಜಗಳನ್ನು ಇಳಿಸಿ ಎದೆಗೂಡನ್ನು ಕೆಳಕ್ಕಿಳಿಸ್ತಾ ಕತ್ತಿನ ಭಾಗವನ್ನು ಹಿಂದಕ್ಕೆ ಚಾಚಿ. ಒಂದು ವಿಶೇಷ ಗಮನ ಕೊಡಬೇಕು, ಹಿಮ್ಮಡಿಗಳು ಏಳಬಾರ್ದು ಮೇಲಕ್ಕೆ. ಮತ್ತೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಬನ್ನಿ. ಇನ್ನು ಎರಡು ಸತಿ ಮಾಡಿದ್ರೆ ಆಯಿತು. ಮತ್ತೊಮ್ಮೆ ನಿಧಾನಕ್ಕೆ ಗಲ್ಲ ಇಡಿ. ಮೊದಲು ಕೈಗಳೆರಡು ಮಡಚಿ ಭುಜ ಇಳಿಸಿ ಕಾಲು ಮಡಚಬೇಕು, ಹಿಮ್ಮಡಿ ಏಳಬಾರ್ದು. ಎದೆಗೂಡು ಆದಷ್ಟು ಕೆಳಮುಖವಾಗಿ ತಳ್ತಾ ಹೋಗಿ. ಕತ್ತನ್ನು ಹಿಂದಕ್ಕೆ ಚಾಚಬೇಕು ಚೆನ್ನಾಗಿ. ಮತ್ತೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ವಾಪಸ್ ಬನ್ನಿ. ಹಣೆಯ ಭಾಗವನ್ನು ಚೇರ್ ಮೇಲೆ ರೆಸ್ಟ್ ಮಾಡಿ. ಕೊನೆಯ ಬಾರಿ ಮತ್ತೊಮ್ಮೆ ಗಲ್ಲ ಇಡಿ. ಮೊದಲು ಎರಡು ಕೈ ಕಾಲನ್ನು ಮಡಚಿ ಭುಜಗಳನ್ನು ನಿಧಾನಕ್ಕೆ ಇಳಿಸ್ತಾ ಹೋಗಬೇಕು ಕೆಳಕ್ಕೆ. ಕೈ ಮಡಚಬೇಕು, ಕಾಲು ಮಡಚಬೇಕು, ಹಿಮ್ಮಡಿ ಏಳಬಾರ್ದು. ಕೊನೆ ಬಾರಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸಮಯ ಅಲ್ಲಿರೋಣಂತೆ, ಒಂದು ಹತ್ತು ಸೆಕೆಂಡಷ್ಟು. ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. ಮತ್ತೊಮ್ಮೆ ಉಸಿರು ತಗೊಳ್ಳಿ, ನಿಧಾನಕ್ಕೆ ಉಸಿರು ಬಿಡ್ತಾ ವಾಪಸ್ ಬನ್ನಿ. ಹಣೆಯನ್ನು ತಾಕಿಸಿ ಸ್ವಲ್ಪ ವಿಶ್ರಮಿಸಿ. ಕತ್ತಿನ ಹಿಂಭಾಗದಲ್ಲಿ ಗಮನಿಸ್ತಾ ಹೋಗಿ. ಪೂರ್ತಿ ಕ ಪೂರ್ತಿ ಕತ್ತು ಪೂರ್ತಿ ನಿಮಗೆ ತುಂಬ ರಿಲ್ಯಾಕ್ಸ್, ಅಂದರೆ ತುಂಬ ವಿಶ್ರಾಂತಿ ಸ್ಥಿತಿಯನ್ನು ಗಮನಿಸ್ತಾ ಹೋಗಿ. ಮತ್ತು ಕತ್ತೊಂದೇ ಅಲ್ಲ, ಕತ್ತಿನ ಕೆಳಭಾಗ ಅಂದರೆ ಎರಡು ಭುಜದ ಮಧ್ಯಭಾಗದಲ್ಲೂ ಗಮನಿಸ್ಬೋದು. ಆ ಭಾಗದಲ್ಲಿಯೂ ನಮಗೆ ವಿಶೇಷವಾಗಿ ತುಂಬ ಚಾಚುವಿಕೆ ಸಿಕ್ಕಿದೆ. ಹಾಗಾಗಿ ಆ ಭಾಗದಲ್ಲೂ ನಮಗೆ ವಿಶ್ರಾಂತಿಯನ್ನು ನಾವು ಕಂಡ್ಬೋದು. ನಿಧಾನಕ್ಕೆ ವಾಪಸ್ ಬನ್ನಿ. ಕುರ್ಚಿಯನ್ನು ಹಿಡ್ಕೊಂಡು ಮುಂದಕ್ಕೆ ನಡ್ಕೊಂಡು ಬಂದು ಕುರ್ಚಿಯಲ್ಲಿ ಕುಳಿತು ವಿಶ್ರಾಂತಿ. ಈಗ ಮುಂದಿನ ಅಭ್ಯಾಸ ಮತ್ತೊಂದು ಅಭ್ಯಾಸವನ್ನು ಮಾಡೋಣಂತೆ. ಇದೇ ಕುರ್ಚಿಯನ್ನು ಹಿಡ್ಕೊಂಡೇ ಭುಜಗಳಲ್ಲಿ ತಿರುಚುವಿಕೆಯನ್ನು ಗಮನಿಸ್ತಾ ಹೋಗೋಣಂತೆ. ಮೊದಲು ಕುರ್ಚಿಯ ಹಿಂಬದಿಯಲ್ಲಿ ನಿಂತ್ಕೊಳ್ಬೇಕು. ನಂತರ ಪೂರ್ತಿ ಹಿಂದಕ್ಕೆ ತಿರುಗಿಬಿಟ್ಟು ಎರಡೂ ಕೈಗಳಿಂದ ಬಲಗಡೆ ಮತ್ತು ಎಡಗಡೆಯಿಂದ ಕುರ್ಚಿಯನ್ನು ಹೋಲ್ಡ್ ಮಾಡಿ ಸ್ವಲ್ಪ ಕುರ್ಚಿಯ ಕಾರ್ನರ್ಸ್ನ ಹೋಲ್ಡ್ ಮಾಡಬೇಕು. ಹೋಲ್ಡ್ ಮಾಡಿಬಿಟ್ಟು ಭುಜಗಳನ್ನು ಚೆನ್ನಾಗಿ ಗುಂಡಕ್ಕೆ ಸುತ್ತೋದು, ಇಳಿಸೋದು, ರೀಟ್ರ್ಯಾಕ್ಟ್ ಮತ್ತು ಪ್ರೋಟ್ರ್ಯಾಕ್ಟ್, ಹಿಂದಕ್ಕೆ ಎಳೆಯೋದು, ಮುಂದಕ್ಕೆ ಬಿಡೋದು. ಹಿಂದೆ ಕೆಳ್ಕೊಳ್ಬೇಕು, ಚೆನ್ನಾಗಿ ಹಿಂದಕ್ಕೆ ಚಾಚಬೇಕು, ನಂತರ ನಿಧಾನಕ್ಕೆ ಮುಂದಕ್ಕೆ ಬಿಡೋದು, ಮತ್ತು ಹಿಂದೆ ಕೆಳೆಯೋದು, ಮತ್ತು ಮುಂದಕ್ಕೆ ಬಿಡೋದು. ಗಮನ ಕೊಡಬೇಕು, ನೀವು ಕೈ ಯಾವಾಗ ಹಿಂದಕ್ಕೆ ತೊಗೊಂಡು ಹೋಗ್ತೀರೋ ಎರಡೂ ಭುಜಗಳು ತೋಳುಗಳು ಚೆನ್ನಾಗಿ ಹಿಂದಕ್ಕೆ ಹೋದಾಗೆ ಎದೆಗೂಡು ಮುಂದಕ್ಕೆ ಪುಷ್ ಮಾಡುತ್ತೆ, ಅಂದರೆ ಮುಂದೆ ಚಾಚಲ್ಪಡುತ್ತೆ. ಅದನ್ನು ಗಮನಿಸ್ತಾ ಹೋಗಿ ಮಾಡ್ತಾ ಹೋಗಿ ಇದನ್ನು ಎಂಟರಿಂದ ಹತ್ತು ಸತಿ. ಯಾರಿಗೆ ಹಂಚ್ ಬ್ಯಾಕ್ ಇದೆ, ಯಾರು ಯಾವಾಗಲೂ ನಮಗೆ ಹಿಂದೆ ಬೆನ್ನಲ್ಲಿ ಯಾವಾಗಲೂ ನೋವು ನೋವು ಅಂತ ಇರ್ತೀವೋ ಆ ಥರದ್ದವರು ಇದನ್ನು ಮಾಡ್ಬೋದು. ಎಂಟರಿಂದ ಒಂದು ಹತ್ತು ಸತಿ ಚೆನ್ನಾಗಿ ತಳ್ಳಬೇಕು. ಎಷ್ಟು ಹಿಂದಕ್ಕೆ ತಳ್ತಾ ಹೋಗ್ತೀರೋ ಅಷ್ಟು ಬೆನ್ನಲ್ಲಿ ಬರುವಂಥ ಗೂನು ಮತ್ತು ಕತ್ತಲ್ಲಿ ಬರುವಂಥ ಗೂನು, ಆ ಗೂನನ್ನು ಪೂರ್ತಿಯಾಗಿ ಕಡಿಮೆ ಮಾಡ್ಕೋಬೋದು. ವಿಶೇಷವಾಗಿ ಮಕ್ಕಳಲ್ಲಿ ಯಾರು ಈ ಇತ್ತೀಚೆಗೆ ಅಂತಂದು ಬ್ಯಾಗ್ಗಳು ತುಂಬ ಭಾರ ಆಗಿರುವಂಥ ಬ್ಯಾಗ್ಸ್ನ ಹಾಕ್ಕೊಂಡು ಮಕ್ಕಳು ಬರ್ತಾರೆ, ಆ ಥರದ್ದವರು ವಿಶೇಷವಾಗಿ ಮಕ್ಕಳು, ತಾಯಂದಿರು ಎಲ್ಲರೂ ಮಕ್ಕಳಿಗೆ ಇದನ್ನು ಮಾಡಿಸ್ಬೇಕು. ಭುಜಗಳು ಹಿಂದಕ್ಕೆ ಹೋಗೋದು, ಮುಂದಕ್ಕೆ ಬರೋದು. ಮಕ್ಕಳಿಗಾದರೂ ಒಂದು ಹತ್ತು ಇಪ್ಪತ್ತು ಸತಿ ಆರಾಮಾಗಿ ಮಾಡ್ಬೋದು ಇದನ್ನು. ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಸತಿ ಮಾಡಿ. ನಂತರ ಒಂದು ಹತ್ತು ಸತಿ ಮಾಡಿದ ಮೇಲೆ ಹತ್ತನೇ ಸತಿಗೆ ಸ್ವಲ್ಪ ಭುಜಗಳು ಹಿಂದಕ್ಕೆ ತಗೊಂಡು ಎದೆ ಭಾಗವನ್ನು ಮುಂದಕ್ಕೆ ತಳ್ತಾ ಅಲ್ಲೇ ಒಂದು ಹತ್ತು ಉಸಿರಾಟ ಇರಿ. ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. ನಿಧಾನಕ್ಕೆ ಕೈಗಳೆರಡು ಬಿಟ್ಟು ಕುರ್ಚಿಯ ಮುಂಬದಿಯಲ್ಲಿ ಬಂದು ಕುಳಿತುಕೊಂಡು ವಿಶ್ರಾಂತಿ.